ಹಾಯ್, ನಮಸ್ಕಾರ ಎಲ್ಲರಿಗೂ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಕಾರ್ತಿಕ ಮಾಸ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕಾರ್ತಿಕ ಸೋಮವಾರದ ಬಗ್ಗೆ, ಕಾರ್ತಿಕ ಸೋಮವಾರದಲ್ಲಿ ನಾವು ಹೇಗೆ ಶಿವನ ಆರಾಧನೆ ಮಾಡಬೇಕು, ಪೂಜೆ ಮಾಡಬೇಕು, ಉಪವಾಸ ಮಾಡಬೇಕು, ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಾರ್ತಿಕ ಸೋಮವಾರದ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಕಾರ್ತಿಕ ಮಾಸ ಅಂದರೆ ಮೇನ್ ಶಿವ ಮತ್ತು ವಿಷ್ಣುಗೆ ಮಾಡುವಂಥ ಪೂಜೆಯ ಸಮಯ ಅಂತ ಹೇಳ್ಬೋದು. ಆ್ಯಂಡ್ ಕಾರ್ತಿಕ ಮಾಸದಲ್ಲಿ ನೀವು ಶಿವನ ಪೂಜೆ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಯಾವುದೇ ರೀತಿ ವಿವಾಹ ಅಡಚಣೆ ಇರ್ಬೋದು, ಸಾಲ ಬಾಧೆ ಇರ್ಬೋದು, ಸೊ ಏನೇ ಮನೆಯಲ್ಲಿ ಕುಟುಂಬ ಸಮಸ್ಯೆಗಳಿದ್ರು ಕೂಡ ನೀವು ಈ ಥರ ಸೋಮವಾರ, 4 ಸೋಮವಾರ ಪೂಜೆ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಸೊ ನಿಮಗೆಲ್ಲ ಗೊತ್ತಿದೆ, ದೀಪಾವಳಿ ಅಮಾವಾಸ್ಯೆ ಅಕ್ಟೋಬರ್ 22ಕ್ಕೆ ಮುಗ್ದಿದೆ. ಸೊ 23ರಿಂದ ನಿಮಗೆ ಕಾರ್ತಿಕ ಮಾಸ ಸ್ಟಾರ್ಟ್ ಆಗಿದೆ. ಅಂಡ್ ಟಿಲ್ ನವೆಂಬರ್ 20 ತನಕ ಕಾರ್ತಿಕ ಮಾಸ ಇರುತ್ತೆ. ಸೊ ನವೆಂಬರ್ 20 ತನಕ ನಿಮಗೆ ಕಾರ್ತಿಕ ಮಾಸ, ಕಾರ್ತಿಕ ಸೋಮವಾರ ಎಷ್ಟು ಸೋಮವಾರ ಬರುತ್ತೆ ಅಂತ ನಾನು ನಿಮಗೆ ಫಸ್ಟ್ ತಿಳಿಸ್ಕೊಡ್ತೀನಿ. ಸೊ ಮೊದಲನೇ ಕಾರ್ತಿಕ ಸೋಮವಾರ ಬಂದು ನಿಮಗೆ ಅಕ್ಟೋಬರ್ 27ರಂದು ಬರುತ್ತೆ. ಎರಡನೇ ಸೋಮವಾರ ನಿಮಗೆ ನವೆಂಬರ್ 3ನೇ ತಾರೀಕು ಬರುತ್ತೆ. ಆ್ಯಂಡ್ ಮೂರನೇ ಕಾರ್ತಿಕ ಸೋಮವಾರ ಬಂದು 10ನೇ ತಾರೀಕು ನವೆಂಬರ್ 10ಕ್ಕೆ ಬರುತ್ತೆ. ನಾಲ್ಕನೇ ಕಾರ್ತಿಕ ಸೋಮವಾರ ಬಂದು ನವೆಂಬರ್ 17ನೇ ತಾರೀಕು ಬಂದಿದೆ. ಸೊ ಈ 4 ಸೋಮವಾರ ನೀವು ಶಿವನಿಗೆ ವಿಶೇಷ ಪೂಜೆ ಸಲ್ಲಿಸೋದ್ರಿಂದ ನಿಮಗೆ ಇರೋ ಎಲ್ಲ ಸಮಸ್ಯೆಗಳು ಪರಿಹಾರ ಆಗತ್ತೆ. ಸೊ ನೀವು ಈ ದಿನ ನೀವು ಏನು ಮೇಯ್ನಾಗಿ ಮಾಡಬೇಕು ಅಂದರೆ ದೀಪದಾನ ಮಾಡಬೇಕು. ಆ್ಯಂಡ್ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಾರ್ತಿಕ ಸೋಮವಾರದಂದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳಿ ಪೂಜೆ ಮಾಡೋದು ತುಂಬಾನೇ ಒಳ್ಳೆಯದು. ಸೊ ಸೂರ್ಯೋದಯಕ್ಕಿಂತ ಮುಂಚೆ ನೀವು ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಸೊ ಶಿವನ ಪೂಜೆ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನೀವು ಬ್ರಾಹ್ಮಿ ಮುಹೂರ್ತ ಏನಿದೆ ಅಂದರೆ ಸೂರ್ಯೋದಯಕ್ಕಿಂತ ಮುಂಜಾನೆ ಎದ್ದು ನೀವು ಪೂಜೆ ಮಾಡಿದರೆ ಶಿವನಿಗೆ ಅದು ಸಲ್ಲತ್ತೆ ಅಂತಾನೆ ಹೇಳ್ತಾರೆ. ಸೊ ಅಷ್ಟು ಬೇಗ ಎದ್ದು ನೀವು ತಣ್ಣೀರಲ್ಲಿ ಸ್ನಾನ ಮಾಡಿ ಸೊ ಶಿವನ ಆರಾಧನೆ ಮಾಡಬೇಕು. ಸೊ ನೀವು ತುಪ್ಪದ ದೀಪನ ಹಚ್ಬೋದು ಅಥವಾ ನೀವೇ ಓನಾಗಿ ಅಕ್ಕಿ ಹಿಟ್ಟಿನ ದೀಪ ಮಾಡಿಕೊಂಡು ಹಚ್ಬೋದು. ಹಿಟ್ಟಿನ ದೀಪ ಹೇಗೆ ಮಾಡಬೇಕು ಅಂತ ನಿಮಗೆ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಾಂದರೆ ನೀವು ನಾರ್ಮಲ್ ತುಪ್ಪದ ದೀಪನೇ ಕೂಡ ಹಚ್ಬೋದು. ಸೊ ಮೇಯ್ನಾಗಿ ಕಾರ್ತಿಕ ಮಾಸದಲ್ಲಿ ನೀವು ದೀಪದಾನ ಮಾಡೋದು ತುಂಬ ಒಳ್ಳೆಯದು. ದೀಪದಾನ ಅಂದರೆ ನೀವು ಯಾರಿಗಾನಾದ್ರೂ ದೀಪವನ್ನು ಕೊಟ್ಟು ದಾನ ಮಾಡಿಸ್ಬೋದು ಅಥವಾ ದೇವಸ್ಥಾನಕ್ಕೆ ಡೈರೆಕ್ಟಾಗಿ ಹೋಗಿ ನೀವು ದೀಪವನ್ನು ಕೊಟ್ಟು ದಾನ ಮಾಡ್ಬೋದು. ಸೊ ಎಷ್ಟು ದೀಪವನ್ನು ನೀವು ದೇವತೆಗಳಿಗೆ, ದೇವರಿಗೆ ಹಚ್ತೀರಾ ಅದೆಲ್ಲ ದೀಪದಾನ ಅಂತ ಕನ್ಸಿಡರ್ ಆಗುತ್ತೆ. ಸೊ ನೀವು ದೀಪದಾನ ಮಾಡೋದ್ರಿಂದ ನಿಮಗೆ ತುಂಬಾನೇ ಒಳ್ಳೆಯದಾಗತ್ತೆ. ಆ್ಯಂಡ್ ಇನ್ನೊಂದು ಮೇನ್ ಥಿಂಗ್ ಬಂದು ಉಪವಾಸ ಇರೋದು. ಸೊ ಈ ಕಾರ್ತಿಕ ಮಾಸದಲ್ಲಿ ಸ್ಪೆಷಲಿ ಕಾರ್ತಿಕ ಸೋಮವಾರದಲ್ಲಿ ನೀವು ಉಪವಾಸ ಇರೋದ್ರಿಂದ ನಿಜವಾಗ್ಲೂ ಅದು ತುಂಬಾನೇ ಒಳ್ಳೇದಾಗತ್ತೆ. ಸೊ ಒಂದೇ ಹೊತ್ತು ಊಟ ಮಾಡಬೇಕಾಗತ್ತೆ ನೀವು. ಆಗ್ಲೇ ಹೇಳ್ದಾಗೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಗ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಶಿವನಿಗೆ ನೀವು ದೀಪ ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಸೊ ನೀವು ಶಿವನಿಗೆ ಇಷ್ಟವಾದಂಥ ಬಿಲ್ಪತ್ರೆ ಹಚ್ಚಬಹುದು. ಅಂಡ್ ಶಿವನಿಗೆ ರುದ್ರಾಭಿಷೇಕ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಬಿಲ್ಪತ್ರೆ ಅರ್ಚನೆ, ಈ ತರ ಶಿವನಿಗೆ ನೀವು ಏನು ಅಭಿಷೇಕ ಮಾಡ್ತೀರಾ ಅದು ಕೂಡ ತುಂಬಾನೇ ಒಳ್ಳೇದಾಗತ್ತೆ. ಹಾಲಿಂದ, ಮೊಸರಿಂದ, ತುಪ್ಪದಿಂದ ಅಭಿಷೇಕ ಮಾಡಿದ್ರೆ ಶಿವನಿಗೆ ಅದು ತುಂಬಾನೇ ಪ್ರಿಯವಾದಂತು. ಸೊ ಅವರಿಗೆ ತುಂಬಾ ಖುಷಿ ಆಗತ್ತೆ. ಸೊ ನೀವು ಈ ರೀತಿಯಾಗಿ ಭಕ್ತಿಯಿಂದ ಪೂಜೆ ಮಾಡಿದರೆ, ಕಾರ್ತಿಕ ಮಾಸದಲ್ಲಿ ದೀಪದಾನ ಮಾಡಿದ್ರೆ ನಿಮ್ಮ ಸಕಲ ಏನು ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದು ಪರಿಹಾರ ಆಗತ್ತೆ ಅನ್ನೋ ನಂಬಿಕೆ ಇದೆ. ಸೊ ದೀಪ ಹಂಚೋದ್ರಿಂದ ನಿಮಗೆ ಪಾಸಿಟಿವ್ ವೈಬ್ಸ್ ಕೂಡ ಬರುತ್ತೆ. ಸೊ ಅಂಡ್ ಶಿವನಿಗೂ ಕೂಡ ನೀವು ಈ ರೀತಿ 4 ಸೋಮವಾರ ದೀಪ ಹಂಚೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ ನಿಮಗೆ ಒಂದು ತುಂಬಾನೇ ಅದ್ರದ್ದು ಪೂಜೆದು ಫಲ ಜಾಸ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಒಂದೊತ್ತು ಉಪವಾಸ ಮಾಡಿದ್ರೆ ಒಳ್ಳೇದು. ಅಂಡ್ ಮಾಂಸಾಹಾರನ ತ್ಯಜಿಸ್ಬೇಕು. ಕಾರ್ತಿಕ ಮಾಸದಲ್ಲಿ ಯೂಸ್ವಲಿ ಮಾಂಸಾಹಾರನ ಯಾರು ತಿನ್ನಲ್ಲ. ಸೊ ತಿಂದೇ ಇದ್ರೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಅಂಡ್ ಅದ್ರ ಜೊತೆ ಕೆಲವೊಬ್ರು ಈರುಳ್ಳಿ ಬೆಳ್ಳುಳ್ಳಿನ ಬಿಡ್ತಾರೆ, ಅದು ಇನ್ನೂ ತುಂಬಾ ಒಳ್ಳೇದು. ಅದು ಬಿಡಕ್ ಆಗಿಲ್ಲ ಅಂದ್ರೂ ಕಾರ್ತಿಕ ಸೋಮವಾರ ಒಂದು ದಿನ ಉಪವಾಸ ಮಾಡಿ ಅಂಡ್ ಮಾಂಸಾಹಾರನ ಆ ಮಂತ್ ಪೂರ್ತಿ ನೀವು ತ್ಯಜಿಸಿದ್ರೆ ಶಿವನಿಗೆ ತುಂಬಾ ಪ್ರಿಯವಾಗ್ತೀರಾ, ಶಿವ ನಿಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಈ ರೀತಿಯಾಗಿ ಕಾರ್ತಿಕ ಸೋಮವಾರವನ್ನ ನಾವು ಆಚರಿಸಬೇಕಾಗತ್ತೆ. ಕಾರ್ತಿಕ ಮಾಸದಲ್ಲಿ ನಾವು ಕೇವಲ ಶಿವನನ್ನ ಮಾತ್ರ ಪೂಜಿಸಲ್ಲ, ಶಿವನ ಜೊತೆ ವಿಷ್ಣುವನ್ನು ಕೂಡ ನಾವು ಪೂಜಿಸ್ತೀವಿ. ಆಷಾಢ ಮಾಸದಲ್ಲಿ ಚಿರನಿದ್ರೆಗೆ ಜಾರಿರುವಂತ ವಿಷ್ಣು ಇವಾಗ ಕಾರ್ತಿಕ ಮಾಸದಲ್ಲಿ ನಿದ್ರೆಯಿಂದ ಎದ್ದೇಳ್ತಾರೆ. ಸೊ ಈ ಏನು ಕಾರ್ತಿಕ ಮಾಸ ಇದೆ ಅದನ್ನ ವಿಷ್ಣುವಿಗೆ ಸುಪ್ರಭಾತದ ಕಾಲ ಅಂತ ಕೂಡ ನಾವು ಕರಿತೀವಿ. ಸೊ ಹಾಗಾಗಿ ವಿಷ್ಣುವಿನ ವನ್ನು ನಾವು ಪೂಜಿಸಿದ್ರೆ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅಂಡ್ ಈ ಕಾರ್ತಿಕ ಮಾಸದಲ್ಲಿ ಏಕಾದಶಿ ಮಾಡೋದು ತುಂಬಾನೇ ಒಳ್ಳೇದಾಗುತ್ತೆ. ಈ ಸಮಯದಲ್ಲಿ ಕಾರ್ತಿಕ ಮಾಸದಲ್ಲಿ ಏಕಾದಶಿ ಮತ್ತೆ ತುಳಸಿ ಪೂಜೆ ಬರುತ್ತೆ ನಿಮಗೆ ಹಬ್ಬ. ಅಂಡ್ ಈ ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ಆಚರಣೆ ಮಾಡೋದು ಕೂಡ ತುಂಬಾನೇ ಒಳ್ಳೇದು. ನವೆಂಬರ್ 1 ಇದೆ ಅಂಡ್ ತುಳಸಿ ಪೂಜೆ ನವೆಂಬರ್ 2 ಇದೆ. ಸೊ ಎರಡೂ ಕೂಡ ತುಂಬಾ ಒಳ್ಳೆ ದಿನಗಳು. ಸೊ ಅವಾಗ ಕೂಡ ಪೂಜೆ ಮಾಡೋದು ನಿಮಗೆ ವಿಷ್ಣುವಿಗೆ ಸಲ್ಲುತ್ತೆ. ಅಂಡ್ ಈ ರೀತಿಯಾಗಿ ನೀವು ಕಾರ್ತಿಕ ಮಾಸದಲ್ಲಿ ಶಿವ ಮತ್ತು ವಿಷ್ಣುವಿನ ಪೂಜೆ ಮಾಡೋದ್ರಿಂದ ನಿಮಗೆ ತುಂಬಾನೇ ಒಳ್ಳೇದಾಗತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ತುಳಸಿ ಹಬ್ಬದ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಕಾರ್ತಿಕ ಸೋಮವಾರವನ್ನ ಪೂಜೆ ಮಾಡೋದ್ರಿಂದ ನಿಮಗೆ ನಿಜವಾಗ್ಲೂ ತುಂಬಾ ಒಳ್ಳೇದಾಗತ್ತೆ. ಸೊ ನೆಕ್ಸ್ಟ್ ಮಂಡೆಯಿಂದ ನೀವು ಪೂಜೆ ಮಾಡಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you everyone.